ಸ್ನೇಹಿತರೆ, ನಿಮ್ಮ ಲೈಫ್ ಪದೇ ಪದೇ ಅದೇ ವಿಷಯಗಳನ್ನ ರಿಪೀಟ್ ಮಾಡ್ತಿದೆ, ಹೊಸ ವಿಷಯಗಳು ಏನು ನಡೀತಿಲ್ಲ ಅಂತ ನಿಮ್ಗೆ ಯಾವತ್ತಾದ್ರೂ ಅನ್ಸಿದ್ಯಾ? ಬೆಳಗ್ಗೆ ಲೇಟ್ ಆಗಿ ಎದ್ದೇಳೋದು, ದಿನಪೂರ್ತಿ ಸಮಯದ ಜೊತೆ ಓಡೋದು, ಹಾಗೆ ರಾತ್ರಿ ಟಯರ್ಡ್ ಆಗಿ ಬಂದು ಮಲಗೋದು. ಆದ್ರೂ ಹೃದಯ ಯಾವುದೋ ಒಂದ್ ಕಡೆ ಹೇಳ್ತಾ ಇರತ್ತೆ, ನನ್ನ ಜೀವನ ಇದಕ್ಕಿಂತ ಹೆಚ್ಚಿರ್ಬೇಕಾಗಿತ್ತು, ನಾನು ಇನ್ನಷ್ಟು ಚೆನ್ನಾಗಿ ಮಾಡ್ಬೋದಾಗಿತ್ತು ಅಂತ. ನೀವು ಯಾವತ್ತಾದ್ರೂ ಹೀಗ್ ಫೀಲ್ ಮಾಡಿದ್ರೆ ನನ್ನನ್ನ ನಂಬಿ, ಈ ಎಪಿಸೋಡ್ ನಿಮಗೋಸ್ಕರನೇ ಆಗಿದೆ. ನಮಸ್ಕಾರ ಸ್ನೇಹಿತರೆ, ಡ್ರೀಮ್ ಒನ್ ಲ್ಯಾಬ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇಲ್ಲಿ ನಾವು ಪ್ರತಿ ವಾರ ಒಂದು ಹೊಸ ಪುಸ್ತಕವನ್ನ ತೆರೆದು ನಿಮ್ಮ ಆಲೋಚನೆಗಳ ಬೌಂಡ್ರಿಗಳನ್ನ ಬ್ರೇಕ್ ಮಾಡಿ ನಿಮ್ಮ ಲೈಫ್ಗೆ ಒಂದು ಹೊಸ ಪರ್ಸ್ಪೆಕ್ಟಿವ್ ಅನ್ನ ಕೊಡೋಕೆ ಟ್ರೈ ಮಾಡ್ತಾ ಇದ್ದೀವಿ. ಹಾಗೆ ಇವತ್ತು ನಾವು the 5 AM club ಬುಕ್ಕಿನ ಎರಡನೆಯ ಭಾಗದ ಬಗ್ಗೆ ಮಾತಾಡ್ತಾ ಇದ್ದೀವಿ, ಅದೇ ಬದಲಾವಣೆಯ ಕಿಡಿ. ಕಳೆದ ಎಪಿಸೋಡ್ನಲ್ಲಿ ನೀವು ಊರ್ಮಿ ಹಾಗೆ ಕಲಾವಿದನ ಮೀಟಿಂಗ್ ಒಂದು ಮಿಸ್ಟೀರಿಯಸ್ ಸ್ಟ್ರೇಂಜರ್ ಜೊತೆ ಹೇಗೆ ಆಯ್ತು ಅಂತ ನೋಡಿದ್ರಿ. ಜನರು ಅವನನ್ನ ಭಿಕ್ಷುಕ ಅಂತ ಅನ್ಕೊಂಡಿದ್ರು, ಆದ್ರೆ ರಿಯಾಲಿಟಿಯಲ್ಲಿ ಅವನೊಬ್ಬ ಕೋಟ್ಯಾಧಿಪತಿ. ಅವನು ಅವರಿಬ್ಬರಿಗೂ ಹೇಳಿದ್ದ, ಬೆಳಗ್ಗೆ 5 ಗಂಟೆಗೆ ನನ್ನನ್ನ ಮೀಟ್ ಮಾಡಿ ನಾನು ನಿಮಗೆ ಲೈಫ್ ಚೇಂಜ್ ಮಾಡೋ ದಾರಿಯನ್ನ ತೋರಿಸ್ತೀನಿ ಅಂತ. ಸ್ನೇಹಿತರೆ, ಯೋಚನೆ ಮಾಡಿ, ನಿಮ್ಮ ಮುಂದೆ ಇದ್ದಕ್ಕಿದ್ದ ಹಾಗೆ ಯಾರೋ ಅಪರಿಚಿತರು ಬಂದು ಬೆಳಗ್ಗೆ ಬೇಗ ಎದ್ದೇಳೋದು ನಿಮ್ಮ ಲೈಫ್ ಚೇಂಜ್ ಮಾಡುತ್ತೆ ಅಂತ ಹೇಳಿದ್ರೆ ನೀವು ನಂಬ್ತಿದ್ರಾ? ದೇವರಣೆ ಇಲ್ಲ. ಊರ್ಮಿ ಹಾಗೆ ಕಲಾವಿದ ಕೂಡ ಹೆಸಿಟೇಟ್ ಮಾಡಿದ್ರು. ಆದ್ರೆ ಅವರ ಹೃದಯದೊಳಗೆ ಎಲ್ಲೋ ಒಂದು ಕಡೆ Hope ಹುಟ್ಟಿಕೊಂಡಿತ್ತು. ಮರುದಿನ ಬೆಳಗ್ಗೆ ಇಡೀ ಪ್ರಪಂಚ ನಿದ್ರಿಸ್ತಾ ಇರುವಾಗ ಊರ್ಮಿ ಹಾಗೆ ಕಲಾವಿದ ಆ ಅಪರಿಚಿತ ಹೇಳಿದ ಪ್ಲೇಸ್ಗೆ ರೀಚ್ ಆದ್ರು. ಸೂರ್ಯ ಇನ್ನು ಉದಯ ಆಗಿರ್ಲಿಲ್ಲ. ತಂಪಾದ ಗಾಳಿ, ಶಾಂತ ವಾತಾವರಣ, ಹಾಗೆ ದೂರದಿಂದ ಬರ್ತಾ ಇರೋ ಅಲೆಗಳ ಸೌಂಡ್. ಮತ್ತು ಆಗ್ಲೇ ಆ ಅಪರಿಚಿತ ಕಾಣಿಸ್ಕೊಳ್ತಾನೆ. ಅವನ ಫೇಸ್ ನಲ್ಲಿ ಮತ್ತದೇ ಮಿಸ್ಟೀರಿಯಸ್ ಸ್ಮೈಲ್ ಇತ್ತು. ಅವನು ಹೇಳ್ದ, ಸ್ವಾಗತ ಗೆಳೆಯರೇ, ನೀವು ಮೊದಲ ಸ್ಟೆಪ್ ಇಟ್ಟಿದ್ದೀರಾ. ನೆನಪಿಡಿ, ಬದಲಾವಣೆ ಯಾವಾಗಲೂ ಒಂದು ಚಿಕ್ಕ ಸ್ಟೆಪ್ನಿಂದಲೇ ಸ್ಟಾರ್ಟ್ ಆಗುತ್ತೆ. ಹಾಗೆ ಇವತ್ತು ನೀವು ಅದೇ ಸ್ಟೆಪ್ ಇಟ್ಟಿದ್ದೀರಾ ಅಂತ ಅವರಿಬ್ಬರಿಗೂ ಹೇಳ್ತಾನೆ. ಊರ್ಮಿ ಕೇಳ್ತಾಳೆ, ಆದ್ರೆ ಬರೀ ಬೆಳಗ್ಗೆ 5 ಗಂಟೆಗೆ ಯಾಕೆ, ದಿನದಲ್ಲಿ ಬೇರೆ ಟೈಮ್ ಸಿಗೋದಿಲ್ವಾ ಅಂತ. ಅಪರಿಚಿತ ನಕ್ಕು ಹೇಳ್ತಾನೆ, ಯಾಕಂದ್ರೆ ಬೆಳಗ್ಗೆ 5 ಗಂಟೆಗೆ ಟೈಮ್ ಮೋಸ್ಟ್ ಪ್ಯೂರ್ ಆಗಿರುತ್ತೆ. ಇದು ಪ್ರಪಂಚ ಮಲ್ಗಿರೋ ಹಾಗೆ ನಿಮ್ಮ ಮೈಂಡ್ ಮೋಸ್ಟ್ ಕ್ಲಿಯರ್ ಆಗಿರೋ ಟೈಮ್. ಯಾವುದೇ ಫೋನ್ ಇಲ್ಲ, ಇಮೇಲ್ ಇಲ್ಲ, ಯಾವುದೇ ಶಬ್ದ ಇಲ್ಲ. ಈ ಟೈಮ್ ನಿಮ್ಮನ್ನ ನಿಮ್ಮ ನಿಜವಾದ ಸೋಲ್ ಜೊತೆ ಕನೆಕ್ಟ್ ಮಾಡುತ್ತೆ ಅಂತ ಹೇಳ್ತಾನೆ. ಅವನು ಮತ್ತಷ್ಟು ಎಕ್ಸ್ಪ್ಲೇನ್ ಮಾಡ್ತಾನೆ, ವೈಜ್ಞಾನಿಕವಾಗಿ ಕೂಡ ಬೆಳಗಿನ ಮೊದಲ ಗಂಟೆ ನಿಮ್ಮ ಇಡೀ ದಿನದ Direction ಅನ್ನ ಡಿಸೈಡ್ ಮಾಡುತ್ತೆ ಅಂತ ನಂಬಲಾಗಿದೆ. ಬೆಳಗಿನ ಆರಂಭ ಪಾಸಿಟಿವ್ ಹಾಗೂ ಎನರ್ಜಿಯಿಂದ ತುಂಬಿದ್ರೆ ನಿಮ್ಮ ಇಡೀ ದಿನ ಹಾಗೆ ಹೋಗುತ್ತೆ. ಹಾಗೆ ಮುಂದುವರೆದು ನಿಮ್ಮ ಪೂರ್ತಿ ಜೀವನ ಕೂಡ ಎನರ್ಜಿ ಹಾಗೆ ಪಾಸಿಟಿವಿಟಿಯಿಂದ ತುಂಬಿರುತ್ತೆ ಅಂತ ಹೇಳ್ತಾನೆ. ಸ್ನೇಹಿತರೆ, ಸ್ವಲ್ಪ ಯೋಚನೆ ಮಾಡಿ. ನೀವು ಪ್ರತಿದಿನ ಬೆಳಗ್ಗೆ ಕೇವಲ 1 ಗಂಟೆಯನ್ನ ನಿಮಗೋಸ್ಕರ ರಿಸರ್ವ್ ಮಾಡಿದ್ರೆ, ಬಾಡಿಯನ್ನ ಮೂವ್ ಮಾಡಿದ್ರೆ, ನಿಮ್ಮ ಥಾಟ್ಸ್ ಗಳನ್ನ ಆರ್ಗನೈಸ್ ಮಾಡಿದ್ರೆ ಮತ್ತು ಏನಾದ್ರೂ ಹೊಸದನ್ನ ಕಲ್ತ್ರೆ 365 ದಿನಗಳ ನಂತರ ನೀವು ಅದೇ ವ್ಯಕ್ತಿಯಾಗಿರೋಲ್ಲ.
ನಿಮ್ಮ ಹೆಲ್ತ್, ಥಿಂಕಿಂಗ್ ಮತ್ತು ಕಾನ್ಫಿಡೆನ್ಸ್ ಎಲ್ಲವೂ ಚೇಂಜ್ ಆಗಿರುತ್ತೆ. ಅಂದ್ರೆ ಬೆಳಗ್ಗೆ 5 ಗಂಟೆಗೆ ಎದ್ದೇಳೋದು ಒಂದು ಚಿಕ್ಕ ವಿಷಯ ಅಲ್ವೇ ಅಲ್ಲ, ಇದು ಒಂದು ಲೈಫ್ ಸ್ಟೈಲ್ ನ ರೆವಲ್ಯೂಷನರಿ ಚೇಂಜ್. ಉರ್ಮಿ ಈ ಎಲ್ಲವನ್ನ ಸೈಲೆಂಟ್ ಆಗಿ ಕೇಳ್ತಾ ಇದ್ಲು. ಇದೇ ಬಹುಶಃ ಅವಳ ಟೈರ್ಡ್ನೆಸ್ ಹಾಗೂ ಖಾಲಿತನವನ್ನ ತುಂಬಬಲ್ಲದು ಅಂತ ಅವಳು ಯೋಚಿಸ್ತಾ ಇದ್ಲು. ಅವಳು ಹೆದರ್ತಾ ಇದ್ಲು, ಆದ್ರೆ ಅವಳೊಳಗೆ ಒಂದು Hope ಹುಟ್ಕೊಂಡಿತ್ತು. ಕಲಾವಿದನ ಕಣ್ಣುಗಳಲ್ಲಿ ಒಂದು ಹೊಸ ಹೊಳಪು ಕಾಣ್ತಾ ಇತ್ತು. ಅವನು ಯೋಚನೆ ಮಾಡ್ತಿದ್ದ, ನಾನು ಪ್ರತಿದಿನ ಬೆಳಗ್ಗೆ ನನ್ನ ಆರ್ಟ್ ಮೇಲೆ ವರ್ಕ್ ಮಾಡಿದ್ರೆ ಬಹುಶಃ ನನ್ನ ಆರ್ಟ್ ರಿಕಗ್ನಿಷನ್ ಪಡ್ಕೊಳ್ಬಹುದು, ಈ ಚೇಂಜ್ ಅವನ ಲೈಫ್ನ ರಿಯಲ್ ಟ್ವಿಸ್ಟ್ ಆಗ್ಬೋದು ಅಂತ ಅವರಿಬ್ಬರು ಯೋಚನೆ ಮಾಡ್ತಾ ಇದ್ರು. ಸ್ನೇಹಿತರೆ, ಇದೇ ಬದಲಾವಣೆಯ ಕಿಡಿ. ಬದಲಾವಣೆಯ ಆರಂಭ ಯಾವಾಗಲೂ ದೊಡ್ಡ ಪ್ಲಾನ್ಗಳಿಂದ ಅಲ್ಲ, ಇದು ಯಾವಾಗಲೂ ಒಂದು ಚಿಕ್ಕ ಸ್ಟೆಪ್ನಿಂದ ಸ್ಟಾರ್ಟ್ ಆಗುತ್ತೆ. ಮತ್ತು ಆ ಸ್ಟೆಪ್ನ ಹೆಸರು ಬೆಳಗ್ಗೆ 5 ಗಂಟೆಗೆ ಎದ್ದೇಳೋದು. ನೆನಪಿಡಿ, ನೀವು ನಿನ್ನೆವರೆಗೂ ಏನ್ ಮಾಡ್ತಿದ್ರೋ ಅದನ್ನೇ ಕಂಟಿನ್ಯೂ ಮಾಡಿದ್ರೆ ನಿನ್ನೆವರೆಗೂ ನಿಮಗೆ ಏನ್ ಸಿಕ್ತಿತ್ತೋ ಅದೇ ನಿಮಗೆ ಸಿಗುತ್ತೆ. ಆದರೆ ನಿಮಗೆ ಹೊಸ ರಿಸಲ್ಟ್ಸ್ ಬೇಕಾದ್ರೆ ನೀವು ನಿಮ್ಮ ರೊಟೀನ್ ಅನ್ನ ಚೇಂಜ್ ಮಾಡಲೇಬೇಕು. ಇದು the 5 AM ಕ್ಲಬ್ನ ಎರಡನೆಯ ಭಾಗ, ಬದಲಾವಣೆಯ ಕಿಡಿ. ಹಾಗಾದ್ರೆ ಈ ಭಾಗದಲ್ಲಿ ನಾವೇನನ್ನ ಕಲ್ತ್ಕೊಂಡ್ವಿ? ಬದಲಾವಣೆಯ ಅಲೆ ಶುರುವಾಗೋದು ಒಂದು ಚಿಕ್ಕ ಸ್ಟೆಪ್ನಿಂದ ಅಂತ ತಿಳ್ಕೊಂಡ್ವಿ. ಬೆಳಗ್ಗೆ 5 ಗಂಟೆ ಏಳುವ ಮಹತ್ವವನ್ನ ತಿಳ್ಕೊಂಡ್ವಿ. ಮುಂದಿನ ಎಪಿಸೋಡ್ನಲ್ಲಿ ನಾವು the 5 AM routine ನ ಸೀಕ್ರೆಟ್ ಅನ್ನ ರಿವೀಲ್ ಮಾಡ್ತಾ ಇದ್ದೀವಿ. ಅಲ್ಲಿ ನಾವು 20-20-20 ಫಾರ್ಮುಲಾ ಹಾಗೆ ಅದು ಹೇಗೆ ಪ್ರತಿ ಮನುಷ್ಯನನ್ನ ಅಜೇಯನನ್ನಾಗಿ ಮಾಡುತ್ತೆ ಅಂತ ತಿಳ್ಕೊಳ್ತೀವಿ. ಹಾಗಾಗಿ ಸ್ನೇಹಿತರೆ, ಕನೆಕ್ಟೆಡ್ ಆಗಿರಿ, Dream One Lab ಅನ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಎಪಿಸೋಡ್ನಲ್ಲಿ ಮೀಟ್ ಆಗೋಣ. ಅಲ್ಲಿವರೆಗೂ stay tuned, have a good day. ನಾನು ಹೋಗಿ ಬರ್ತೀನಿ. ನಮಸ್ಕಾರ.